ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ಧರ್ಮಸ್ಥಳದಲ್ಲಿ ನೂರಾರು ಅತ್ಯಾಚಾರಗಳು, ನೂರಾರು ಸರಣಿ ಕೊಲೆಗಳು, ಸಾಕ್ಷ್ಯನಾಶ, ಏನ್ ಈ ಘಟನೆ ನಡೆದಿದೆಯಲ್ಲ, ಈ ನಮ್ಮ ಕನ್ನಡ ದೇಶದ ಇತಿಹಾಸದಲ್ಲಿ ಇಂಥ ಘನಘೋರ ಕೃತ್ಯ ಯಾವತ್ತೂ ನಡೆದಿಲ್ಲ. ಇಂತಹ ಘನಘೋರ ಕೃತ್ಯನ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡಿಸ್ತಾ ಇದೀವಿ. ಇದನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಏನು ಆ ದೇವಸ್ಥಾನ ದರ್ಶನ ಮಾಡಕ್ ಹೋಗೋದಾಗಿರಬಹುದು, ಮತ್ತೆ ಯಾರೋ ಹೊರಗಿನವ್ರು ಇರಬಹುದು, ಆ ಬೇರೆ ಜಿಲ್ಲೆಗಳಿಂದ, ಬೇರೆ ತಾಲೂಕುಗಳಿಂದ, ಅಥವಾ ಅಲ್ಲೇ ಓದ್ತಾ ಇರುವಂತಹ ಓದ್ತಾ ಓದ್ತಾ ಇರುವವರಾಗಿರಬಹುದು, ಅಥವಾ ಮಂಗಳೂರಿನವರಾಗಿರಬಹುದು, ಅಥವಾ ದಕ್ಷಿಣ ಕನ್ನಡದವರೇ ಆಗಿರಬಹುದು, ಅಥವಾ ಉತ್ತರ ಕನ್ನಡದವರಾಗಿರಬಹುದು, ಏನು ಆ ದೇವಸ್ಥಾನಕ್ಕೆ ಹೋಗಿ ಹೋಗ್ತಾ ಇರುವಂತಹ ಭಕ್ತಾದಿಗಳಾಗಿರಬಹುದು, ಇವರನ್ನ ನೂರಾರು ಸಂಖ್ಯೆಯಲ್ಲಿ, ಅದು ಒಬ್ರು ಇಬ್ರಲ್ಲ, ನೂರಾರು ಜನ ಮಹಿಳೆಯರನ್ನ ಅಪಹರಣ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿ, ಸಾಕ್ಷ್ಯನಾಶ ಮಾಡಿ ಅಲ್ಲೇ ಹೂತಾಕ್ಬಿಡೋದು. ಯಾರಿದ್ದಾರೆ ಇದ್ರ ಹಿಂದೆ? ಈ ಘಟನೆ ಹಿಂದೆ ಇಂಥ ದುಷ್ಕೃತ್ಯ ಕಾನೂನು ಅಡಿಯಲ್ಲಿ ಎಂತಹ ಕಠಿಣಾತಿ ಕಠಿಣ ಉಗ್ರ ಶಿಕ್ಷೆ ಇದ್ರೆ ಆ ಉಗ್ರ ಶಿಕ್ಷೆ ಕೊಟ್ಟರು ಸಾಕಾಗಲ್ಲ ಇವರಿಗೆ. ಇಂತಹ ಘನಘೋರ ಕೃತ್ಯಗಳು ನಡೀತಾ ಇದ್ರು ನಮ್ಮ ರಕ್ಷಣಾ ಇಲಾಖೆಯವ್ರು ಏನ್ ಮಾಡ್ತಾ ಇದ್ರು ಇಪ್ಪತ್ತು ವರ್ಷದಿಂದ? ಅತ್ಯಾಚಾರ ಮಾಡ್ತಾರೆ, ಅವ್ರು ಊತಾಕ್ತಾರೆ, ಅವ್ರ ಮೇಲೆ ಯಾರಾದ್ರೂ ಸಾಕ್ಷಿ ಇದ್ರೆ ಅವರು ಸಾಕ್ಷಿನ ಅವ್ರನ್ನೂ ಸಾಯಿಸ್ತಾರೆ, ಅಸಹಜ ಸಾವು ಅಸಹಜ ಸಾವು ಅಂತ ವರದಿ ಕೊಡ್ತಾರೆ. ಇದ್ರ ಬಗ್ಗೆ ಪ್ರ ರಕ್ಷಣಾ ಅಲ್ಲಿರುವಂತಹ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ರಕ್ಷಕರು ತನಿಖೆ ಮಾಡಲ್ಲ, ಪ್ರಕರಣ ಮುಚ್ಚಾಕ್ತಾರೆ.
ಪ್ರಕರಣ ಮುಚ್ಚಾಕಂತ ಎಷ್ಟು ಲೋಪದೋಷ ಇದು. ಈ ತರ ಒಂದು ಕೊಲೆ, ಎರಡು ಕೊಲೆ ಅಥವಾ ಐದು ಕೊಲೆ ಆದಾಗೆ ಇದಕ್ಕೆ ಕಟ್ಟುನಿಟ್ಟಿನ ಕ್ರಮ ಸರ್ಕಾರ ಆ ಸಂದರ್ಭದಲ್ಲೇ ಆ ಸರ್ಕಾರ ತಗೊಂಡಿದ್ರೆ, ಅಧಿಕಾರಿಗಳು ಕಟ್ಟುನಿಟ್ಟಿನ ರಕ್ಷಣಾ ಇಲಾಖೆಯವರು ಕಟ್ಟುನಿಟ್ಟಿನ ಕ್ರಮ, ಕಾನೂನು ಕ್ರಮ ತಗೊಂಡಿದ್ರೆ ಇವತ್ತು ನೂರಾರು ಜನ ಮಹಿಳೆಯರ ಅತ್ಯಾಚಾರ ಆಗ್ತಾ ಇರ್ಲಿಲ್ಲ, ಕೊಲೆಗಳಾಗ್ತಾ ಇರ್ಲಿಲ್ಲ. ಮತ್ತೆ ಅದನ್ನ ನೋಡ್ದ ನೋಡ್ದವ್ರಂತ ಸಾಮಾನ್ಯ ಜನ, ಅಮಾಯಕ ಜನರು ಕೊಲೆನೂ ಆಗ್ತಾ ಇರ್ಲಿಲ್ಲ. ಅಷ್ಟು ಜನ ಸಾಯಿಸೋ ಬದಲು ನೀವೇ ಸತ್ತೋಗ್ಬಿಡ್ಬೋದಾಯ್ತು. ಅವ್ನ ಯಾವ ಸಾಯಿಸ್ದ್ನಲ್ಲ, ಕೊಲೆ ಮಾಡಿದ್ನಲ್ಲ, ಅವನೇ ಸತ್ತೋಗ್ಬಿಟ್ಟು ಪಾಪ ಅಷ್ಟು ಜನ ನೆಮ್ಮದಿ ಜೀವಂತವಾಗಿ ಇರ್ಬೋದಾಗಿತ್ತಲ್ಲ. ಜೀವನ ಅವ್ರ ಪಡ್ಕೊಂಡ್ರೆ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ರು. ಇಷ್ಟು ಜನ ಅತ್ಯಾಚಾರ, ಸರಣಿ ಕೊಲೆಗಳು, ಅವನು ಸಾಕ್ಷ್ಯನಾಶ ಮಾಡ್ಬೇಕಾದ್ರೆ ರಕ್ಷಣಾ ಇಲಾಖೆಯಲ್ಲಿ ಇದ್ದಂತಹ ಆ ಸಂದರ್ಭದಲ್ಲಿ ಧರ್ಮಸ್ಥಳ ಟಾ ರಕ್ಷಕ ಠಾಣೆಯಲ್ಲಿದ್ದಂತಹ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಸಿಬ್ಬಂದಿ ವರ್ಗದವ್ರು ಏನ್ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿರುವಂತಹ ಜಿಲ್ಲಾ ವರಿಷ್ಠಾಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಇಂತಹ ಘನಘೋರ ಕೃತ್ಯಗಳು ನಡೀತಾ ಇದ್ರು ಇಪ್ಪತ್ತು ವರ್ಷದಿಂದ ಏನ್ ಮಾಡ್ತಾ ಇದ್ರು ಅವರು? ಇದರಲ್ಲಿ ಈ ಒಂದು ಇದ್ರಲ್ಲಿ ಅವ್ರಿಗೆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಹೂತಾಕಿದ್ರಲ್ಲ, ಅವ್ರದ್ದೆಷ್ಟು ತಪ್ಪು, ಅವ್ರದ್ದೆಷ್ಟು ಘನಘೋರ ಘನಘೋರ ತಪ್ಪಿದೆ ಅವ್ರದ್ದು. ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ತೆಗೆದುಕೊಳ್ಳದೆ ಜವಾಬ್ದಾರಿಯಿಂದ ನುಣುಚ್ಕೊಂಡಿರೋ ಅಧಿಕಾರಿಗಳದ್ದು ಅಷ್ಟೇ ತಪ್ಪಿದೆ. ಅಲ್ಲಿ ಬಂದಿರೋದು ದೇವಸ್ಥಾನ, ದೇವ್ರದ ಕನ್ನಡ ಕನ್ನಡದ ಧರ್ಮ ದೇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮಾಡಕ್ಕೆ, ಅವರ ಕಷ್ಟ ಅವರ ಕಷ್ಟಗಳನ್ನ ಅವರ ಇದನ್ನ ಪರಿಹಾರ ಮಾಡಿ ಸ್ವಾಮಿ ಅಂತ ಕೇಳ್ಕೊಳ್ಳೋಕೋಸ್ಕರ ಭಕ್ತಾದಿಗಳು ಬರ್ತಾರೆ. ಬರುವಂತಹ ಭಕ್ತಾದಿಗಳನ್ನ ಅಪಹರಣ ಮಾಡೋದು, ಅತ್ಯಾಚಾರ ಮಾಡಿ ಕೊಲೆ ಮಾಡೋದು, ಕೊಲೆ ಮಾಡಿ ಕೈಗೆ ಸುಲಿವೆ ಸಿಗಂತ ಹೂತಾಕ್ಬಿಡೋದಾ? ಈ ಹೂತಾಕಿದಂತ, ಕೊಲೆ ಮಾಡಿದಂತಹ, ಅತ್ಯಾಚಾರ ಮಾಡಿದಂತ, ದುಷ್ಕೃತ್ಯ ಮಾಡಿದಂತಹ ಆ ಘನಘೋರ ಪಾಪಿಗಳು ಯಾರಿದ್ದಾರೆ, ಆ ಘನಘೋರ ಪಾಪಿಗಳನ್ನ ಹಿಡಿದು ನಮ್ಮ ಸರ್ಕಾರ ಯಾವುದೇ ಒತ್ತಡಕ್ಕೆ ಒಳಗಾಗದೆ, ಎಂತಹ ಒತ್ತಡ ಬಂದ್ರೂ ಒತ್ತಡಕ್ಕೆ ಒಳಗಾಗದೆ ಕಾನೂನಿನ ಮುಖಾಂತರ ಆ ಆರೋಪಿಗಳು ದುಷ್ಕೃತ್ಯ ನಡೆಸಿದವ್ರು ಯಾರಿದಾರೋ, ಅವ್ರಿಗೆ ಯಾರೋ ಬೆಂಬಲ, ಅಧಿಕಾರಿಗಳು ಬೆಂಬಲ ಕೊಟ್ಟಿದಾರೋ, ಸರಣಿ ಯಾರು ಬೆಂಬಲ ಕೊಟ್ಟಿದಾರೋ ಅವರು ಆತರ ಒಂದು ಅಷ್ಟಾದ್ರೂ ಯಾರು ತಡೀತಾ ಇಲ್ವೋ ಅಧಿಕಾರಿಗಳು, ಅಧಿಕಾರ ಲೋಪದೋಷಗಳು ಎದ್ದು ಕಾಣಿಸ್ತಾ ಇದೆ. ಆ ಕೆಲವರು ಈ ಒಂದು ದುಷ್ಕೃತ್ಯದಲ್ಲಿ ಕೆಲವು ರಕ್ಷಣಾ ಇಲಾಖೆಯವರು ಭಾಗಿಯಾಗಿರುವಂತ ಶಂಕೆ ಇದೆ ಇದರಲ್ಲಿ, ಅವರನ್ನು ತನಿಖೆಗೆ ಒಳಪಡಿಸ್ಬೇಕು.
ಹಾಗೂ ಇದರಲ್ಲಿ ಯಾರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾವ ದುಷ್ಕೃತ್ಯ ನಡೆಸಿ ಭಾಗಿಯಾಗಿದ್ದಾರೋ ಅಂತಹ ಷಂಡರನ್ನ ಬಿಡದೆ ಸರ್ಕಾರಕ್ಕೆ ಸರ್ಕಾರ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಕಠಿಣಾತಿ ಕಠಿಣ ಕಠಿಣಾತಿ ಕಠಿಣ ಕಠಿಣಾತಿ ಕಠಿಣ ಉಗ್ರ ಶಿಕ್ಷೆ ಕೊಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತಾ ಇದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರೇ ಹಾಗೂ ಶಿವಕುಮಾರ್ ಅವರೇ, ಇದಕ್ಕೆ ನ್ಯಾಯ ಒದಗಿಸುವ ಇದಕ್ಕೆ ನ್ಯಾಯ ಒದಗಿಸ್ಬೇಕು. ನೂರಾರು ನೂರಾರು ಅತ್ಯಾಚಾರ, ಸರಣಿ ಕೊಲೆಗಳು, ನ್ಯಾಯ ಒದಗಿಸ್ಬೇಕು, ನ್ಯಾಯ ಒದಗಿಸ್ಬೇಕು. ಇದಕ್ಕೆ ನೀವು ನ್ಯಾಯ ಒದಗಿಸಿ ಆ ಸರಣಿ ಅತ್ಯಾಚಾರಗಳು ಕೊಲೆಗಳೇನಾಗಿದೆಯಲ್ಲ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಹಾಗೂ ಇನ್ನು ಮುಂದೆ ಈ ತರ ಯಾವುದೇ ದುಷ್ಕೃತ್ಯಗಳು ನಡೆಯ ನಡೆಯದಂತೆ ಆ ಸುಳಿವು ಸಿಗ್ತಾನೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಇಂತಹ ದುಷ್ಕೃತ್ಯ ತಡೆಯಬೇಕಂತ ಹೇಳ್ಬಿಟ್ಟು ನಮ್ಮ ಪಕ್ಷದಿಂದ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೂ ಸೌಜನ್ಯ ಆ ಅಮಾಯಕ ಹೆಣ್ಮಗಳು ಸೌಜನ್ಯದು ಇದೇ ರೀತಿ ಘಟನೆ ನಡೆದಿದೆ. ಶಾಲೆಗೆ ಹೋಗ್ತಿರ್ತಾರೆ, ಶಾಲೆ ಮುಗಿಸ್ಕೊಂಡು ತನ್ನ ತಾನು ಪ ಬರ್ತಿರ್ತಾರೆ, ಮನೆಗೆ ಹೋಗ್ತಿರೋ ಸಂದರ್ಭದಲ್ಲಿ ಅರ್ಧ ದಾರಿಯಲ್ಲೇ ಏನು ಅವ್ರ ಅಪಹರಣ ಆಗಿ ಎಲ್ಲ ಏನ ಅತ್ಯಾಚಾರ ಮಾಡಿ ಏನ್ ಘನಘೋರ ಕೃತ್ಯ, ಆ ಆರೋಪಿಯ ಸುಳುವು ಇದುವರೆಗೂ ಇಲ್ಲ. ಯಾರೋ ಸಂತೋಷ್ ರಾವ್ನ ಬಂಧನ ಮಾಡ್ತಾರೆ, ಆ ಬಂಧನ ಮಾಡಿ ಅವನದು ಯಾವುದೇ ರೀತಿ ಅವನ ಆರೋಪಿ ಅಲ್ಲ ಅಂತ ನ್ಯಾಯಾಲಯ ತೀರ್ಪು ಕೊಟ್ಬಿಡುತ್ತೆ, ಅದು ಅದಕ್ಕೂ ನ್ಯಾಯ ಸಿಗ್ಲಿಲ್ಲ. ದಯವಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಮತ್ತೊಮ್ಮೆ ನಾವು ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಂತೀವಿ, ಆ ಸೌಜನ್ಯಗಳಿಗೂ ನ್ಯಾಯ ಕೊಡಿಸಿ, ಆ ಸೌಜನ್ಯ ಹೆಣ್ಣು ಮಗಳಿಗೂ ನ್ಯಾಯ ಕೊಡಿಸಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗೋ ತರ ಮಾಡಿ ದಯವಿಟ್ಟು. ಹಾಗೂ ಕನ್ನಡ ಧರ್ಮದ ದೇ ಅಧಿದೇವರು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಏನು ಬಂದಿ ದೇವಸ್ಥಾನ ಸುತ್ತಮುತ್ತಲು ಏನು ಇದು ಬಂದಿದೆಯಲ್ಲ, ಇದೆಲ್ಲ ನ್ಯಾಯ ಒದಗಿಸಿ ಆ ಧರ್ಮಸ್ಥಳ ಕ್ಷೇತ್ರವನ್ನ ಪವಿತ್ರಗೊಳಿಸಿ ಶುದ್ಧ ಮಾಡಿ ಅಂತ ಹೇಳ್ಬಿಟ್ಟು ಶುದ್ಧ ಮಾಡಿ ಹಾಗೂ ಇನ್ ಮುಂದಕ್ಕೂ ಹೋಗುವ ಭಕ್ತಾದಿಗಳಿಗೆ ಅಭಯಹಸ್ತ ನಾವು ಸರ್ಕಾರ ರಕ್ಷಣೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಸಮ ಸುದ್ದಿಗೋಷ್ಠಿ ನಡೆಸಿ ಸರ್ಕಾರ ಸಮಸ್ತ ಕನ್ನಡ ಬಂಧುಗಳಿಗೆ ಅಲ್ಲಿ ಧರ್ಮಸ್ಥಳ ದೇವಸ್ಥಾನಕ್ಕೆ ಬರುವಂತಹ ರಕ್ಕ ಭಕ್ತಾದಿಗಳಿಗೆ ಸರ್ಕಾರ ನಾವು ಇದೀವಿ ಬಂದು ದರ್ಶನ ಮಾಡಿ ಅಂತ ಬಿಟ್ಟು ತಾವು ಅಭಯ ಹಸ್ತ ಕೊಡ್ಬೇಕು, ತಾವು ಭರವಸೆ ಕೊಡ್ಬೇಕು, ನಂಬಿಕೆ ವಿಶ್ವಾಸ ಉಟ್ಟು ಉಳಿಸ್ಕೋಬೇಕು ಸಮಸ್ತ ಕನ್ನಡ ಬಂಧುಗಳು ಅಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಾವು ಸರ್ಕಾರ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಲ್ಲಿ ವಿನಂತಿ ಮಾಡ್ಕೊಳ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.